ವಿಶೇಷೇಣ ವಿಶಿಷ್ಟಾಯಾಮಸ್ಯಾಂ ಶುಭಜಿತೋऽस्य ಯಜಮಾನಸ್ಯಾः ಹುಸೇನ್ ನಾಮಧೇಯಸ್ಯ ಯಜಮಾನಸ್ಯಾः ಆಸ್ತಿಕಾ ಭಕ್ತ ಮಹಾಜನಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಹಸ್ತೈಶ್ವರ್ಯ ಅಭಿವೃದ್ಧ್ಯತಾ ಫಲಸಿದ್ಧ್ಯರ್ಥಂ ಯಜಮಾನಸ್ಯ ಕೂಟಾದ್ರಿ ಕ್ಷೇತ್ರಸ್ಯ ಸಿದ್ಧ್ಯರ್ಥಂ ಯಜಮಾನಸ್ಯ ರಾಜಕೀಯ ಕ್ಷೇತ್ರಸ್ಯ ಉನ್ನತೋನ್ನತ ದಿಗ್ವಿಜಯತಾ ಫಲಸಿದ್ಧ್ಯರ್ಥಂ ಉನ್ನತೋನ್ನತ ಕಾರ್ಯ ನಿರ್ವಿಘ್ನತಾ ಫಲಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀ ಗಣಪತಿ ಮಹಾಪೂಜಾಂ ಕರಿಷ್ಯೆ ಇತಿ ಸಂತುಂ ಗೌರೀಪುತ್ರಾಯ ನಮಃ. ಓಂ ಗಣೇಶ್ವರಾಯ ನಮಃ. ಸ್ಕಂದಾಗ್ರಜಾಯ ನಮಃ. ಓಂ ಅವ್ಯಯಾಯ ನಮಃ. ಓಂ ಭೂತಾಯ ನಮಃ. ಸಂಯುತಾಯ ನಮಃ. ಶ್ರೀಮನ್ಮಃ ಸಾಯಿ.
ಜನ್ಮಗತಪಾಪಾನಾಂ ಪ್ರಾಯಶ್ಚಿತ್ತಂ ದಿನೇ ದಿನೇ ಅಕಾಲಮೃತ್ಯುಂ ಸರ್ವವ್ಯಾಧಿ ನಿವಾರಣಂ.
ಪುರುಷಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ನಭೋ ನಭೋ ಭವತಿ ಜಾಯಮಾನೋನ್ವಾಹಾನ್ ಹೇತುರುಷಸಾ ಮೇಧ್ಯಗ್ರೇಃ ಭಾಗಂ ದೇವೇಭ್ಯೋ ವಿನಧಾಧ್ಯಾಯಂತು ಚಂದ್ರಮಾಃ ಸ್ಥಿರತಿ ದೀರ್ಘಮಾಯುಃ. ಲಕ್ಷ್ಮೀ ಗಣಪತಿ ಫಲಪ್ರಸಾದ ಫಲಸಿದ್ಧಿರಸ್ತು. ಮಹಾಗಣಪತಿ ಸಂಪೂರ್ಣ ಆಶೀರ್ವಾದ ಫಲಸಿದ್ಧಿರಸ್ತು. ಯಜಮಾನಸ್ಯ ರಾಜಕೀಯ ಕ್ಷೇತ್ರಸ್ಯ ದಿಗ್ವಿಜಯತಾ ಫಲಸಿದ್ಧಿರಸ್ತು. ಗಣಪತಿ ಅನುಗ್ರಹ ಮಾಡಿದರೆ.
ಲಾಭಂ ಸಂವತ್ಸರಂ ದೀರ್ಘಮಾಯುಃ. ಮಹಾಗಣಪತಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಹಾಂ ಏ, ನಾನು ಇಲ್ಲಿ ಮಾತಾಡಲ್ಲ.
ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹುಟ್ಟುಹಬ್ಬ ಎಲ್ಲರ ಒಡನೆ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಮುಖಂಡರು, ಸದಸ್ಯರು ಎಲ್ಲರೂ ಕೂಡ ನಿರ್ಧಾರ ಮಾಡಿದ ಮೇಲೆ ಅಭಿಮಾನಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಾನು ಇವತ್ತು ಮನೆತ ಕಾರ್ಯಕ್ರಮ ಇದೆ, ಲಾಸ್ಟಲ್ಲಿ ಮಾತನಾಡಬೇಕು ಅಂದ್ಕೊಂಡಿದ್ದೆ. ಆದ್ರೆ ಇದು ಪವಿತ್ರವಾದ ಒಂದು ಸ್ಥಳ ಇದು. ನಮ್ಮ ಕುಡುಮಲ ಗಣಪತಿ ಒಂದು ದೇವರ ಸನ್ನಿಧಿಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಆವಾಗಲೇ ನಮ್ಮ ಗಣೇಶ್ ಅವರು ಹೇಳ್ದಂಗೆ ನಾವು ಕನ್ನಡ ನೆಲ ಜಲ ಭಾಷೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷನಾಗಿದ್ದೀನಿ. ನನಗೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ, ನನಗೆ ಇನ್ನೂ ಮುಂದಿನ ದಿನಗಳಲ್ಲಿ ಹಾಗೆ ಕುಡುಮಲ ಗಣಪತಿ ಆಶೀರ್ವಾದ, ನಾನು ಇನ್ನೂ ಕನ್ನಡ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ನಮ್ಮ ಮುಳಬಾಗಿಲು ಗಡಿ ಭಾಗದಿಂದ ಕನ್ನಡ ನೆಲ ಜಲ ಭಾಷೆಗೆ ಯಾರಾದ್ರೂ ಒಬ್ರು ಇಬ್ರು ಮೂರು ಜನ ಆದ್ರೂ ಇರಬೇಕು. ಎಲ್ಲ ಕಾಂಗ್ರೆಸ್, JDS, BJP ಪಕ್ಷಗಳೆಲ್ಲ ಅವರು ಗುರುತಿಸ್ಕೊಂಡಿದ್ದಾರೆ. ಆದ್ರೆ ನಮಗೆ ಆ ಭಗವಂತ, ಆ ತಾಯಿ ಭುವನೇಶ್ವರಿ ನಮಗೆ ಇದು ಮಾಡಿಕೊಟ್ಟಿದ್ದಾರೆ, ಕನ್ನಡ ನೆಲ ಜಲ ಭಾಷೆಗೆ ನೀನು ಆದ್ಯತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೊಡ್ತಾರೆ. ಆದ್ರೆ ನಾವು ಒಂದ್ ಸ್ವಲ್ಪ ಜಾಸ್ತಿ ಕೊಡ್ತಾ ಇದೀವಿ. ಹಗಲು ರಾತ್ರಿ ಅನ್ನೋದೇ ಕನ್ನಡಕ್ಕಾಗಿ ನಾವೆಲ್ಲ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡರ ಒಂದು ಆಶೀರ್ವಾದದೊಂದಿಗೆ, ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರಣ್ಣವರ ಆಶೀರ್ವಾದದೊಂದಿಗೆ, ಆಗ ನಮ್ಮೆಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಒಂದು ಸದಸ್ಯರು, ಮುಖಂಡರ ಜೊತೆಗೆ ನಾವೆಲ್ಲರೂ ಕೂಡ ಒಂದು ಸಹಕಾರದೊಂದಿಗೆ ಕನ್ನಡ ನೆಲ ಜಲವನ್ನ ಉಳಿಸ್ತಾ ಇದ್ದೀವಿ. ಆದ್ರಿಂದ ನಮ್ಮ ಗಣೇಶ್ ಹೇಳ್ದಂಗೆ ಮುಂದಿನ ದಿನದಲ್ಲಿ ನನಗೆ ನನ್ನ ಮನಸ್ಸಲ್ಲಿರೋದೊಂದೇ, ಮುಂದಿನ ದಿನದಲ್ಲಿ ನನಗೆ ನನ್ನ ಮುಳಬಾಗಿಲು ತಾಲೂಕು ಗಡಿ ಭಾಗದಿಂದ ಕನ್ನಡವನ್ನ ಹೆಚ್ಚಾಗಿ ಉಳಿಸ್ಬೇಕು ಅನ್ನೋ ನನ್ನ ಕರ್ತವ್ಯ. ಅಭಿಮಾನಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಅವ್ರು ಗಣೇಶ್ ಅವರು ಹೇಳಿದ್ದಾರೆ, ಅದು ಮುಂದಿನ ದಿನಗಳಲ್ಲಿ ಅದು ಭಗವಂತನೇ ನಿರ್ಧಾರ ಮಾಡ್ತಾರೆ. ನಮ್ಮ ತಾಲೂಕಿನ ಎಲ್ಲಾ ಮುಖಂಡರು ಮತ್ತೆ ನಮ್ಮ ರಕ್ಷಣಾ ವೇದಿಕೆ, ವಿಶೇಷವಾಗಿ ನಮ್ಮ ತಾಲೂಕಿನ ನಮ್ಮ ರಕ್ಷಣಾ ವೇದಿಕೆ ಮುಖಂಡರು, ಸದಸ್ಯರು, ಎಲ್ಲ ಹಳ್ಳಿಯ ಮತ್ತೆ ಎಲ್ಲ ಹೋಬಳಿ ಮಟ್ಟದಲ್ಲಿ ಎಲ್ಲ ಇದ್ದಾರೆ. ಅವರು ನಿರ್ಧಾರ ಮಾಡದಂತೆ ನಾನು ಮುಂದೆ ಹೋಗ್ತೇನೆ ಹೊರತು ಅವ್ರು ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಮುಂದೆ ಹೋಗಲ್ಲ. ಯಾಕಂದ್ರೆ ಅಭಿಮಾನ ಅನ್ನೋದನ್ನು ಅದು ಒಳಗಿಂದ ಬರ್ತದೆ. ನಮ್ಮ ಗಣೇಶ್ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಅದರ ಜೊತೆಗೆ ಇವತ್ತು ಈ ಒಂದು ಕುಡುಮಲ ಗಣಪತಿ ದೇವಸ್ಥಾನದಲ್ಲಿ ಭೇಟಿ ಕೊಟ್ಟು ವಿಶೇಷವಾಗಿ ನಮ್ಮ ಕುಡುಮಲೆ ದೇವರ ಆಶೀರ್ವಾದವನ್ನ ಪೂಜೆಯನ್ನ ಮಾಡಿಸಿದ್ದಾರೆ. ನಮ್ಮ ಪ್ರತಿಯೊಂದು ವರ್ಷ, ಈ ವರ್ಷನಲ್ಲ, 5 ವರ್ಷಗಳಿಂದ ಸತತವಾಗಿ ನಾನು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಆ 5 ವರ್ಷಗಳಿಂದ ಕೂಡ ನಮ್ಮ ಗಣೇಶ್ ಅವರು, ಅವ್ರು ಖುದ್ದಾಗಿ ಅವ್ರ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಗಣೇಶ್ ಅವರು, ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರು, ಇವರ ಒಂದು ಪ್ರತಿ ಒಂದು ವರ್ಷನೂ ಕೂಡ ಕುಡುಮಲೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನನ್ನನ್ನ ಕರೆಸಿ ನಮ್ಮ ಜೊತೆ ಎಲ್ಲರೂ ಕೂಡ ಸಹಪಾಠಿಗಳು, ಅಭಿಮಾನಿಗಳು, ಮುಖಂಡರು ಎಲ್ಲರೂ ಕೂಡ ಬಂದು ನಮ್ಮ ಕುಡುಮಲ ಗಣಪತಿ ಆಶೀರ್ವಾದವನ್ನು ಪಡೆದು ಅವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳಿ ಸಂದರ್ಭ ಹೇಳ್ತಾ, ವಿಶೇಷವಾಗಿ ನನ್ನನ್ನು ಇವತ್ತು ಕರೆಸಿ ಕರೆಸಿ ದೇವರ ಆಶೀರ್ವಾದ ಪಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಇದು 5ನೇ ವರ್ಷ ನಮ್ಮ ಗಣೇಶ್ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಇಂಥವನ್ನು ಮುಂದಿನ ನಮ್ಮ ಗಣೇಶ್ ಅವರು ಇವತ್ತು ಇವಾಗ ಒಂದು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಮುಖಂಡರು ಒಂದು ಗುರುತಿಸ್ಕೊಂಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಅಧಿಕಾರ ಸಿಗ್ಲಿ, ಒಂದು ದೊಡ್ಡ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಒಂದು ಅಧಿಕಾರ ಸಿಗ್ಲಿ ಅಂತ ನಾನು ಈ ಸಂದರ್ಭ ಹೇಳ್ತಾ ನನಗೆ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ಒಂದು ಸ್ವಾಮಿಗಳು ಕೂಡ ನಮ್ಗೆ ತುಂಬಾ ಆತ್ಮೀಯರು. ನೀವು ಬಂದಿದ್ದು ತುಂಬಾ ಸಂತೋಷ ಆಗುತ್ತೆ ಅಂತ. ಯಾಕಂದ್ರೆ ಈ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ಪ್ರತಿಯೊಬ್ಬ ಮನುಷ್ಯ ಕೂಡ ಗಳಿಸ್ಬೇಕು. ಎಲ್ಲರೂ ಸತ್ತೋಗ್ಬಿಡ್ತಾರೆ, ಇವತ್ತೆಲ್ಲ ನಾಳೆ ಎಲ್ಲರೂ ಕೂಡ ಸಾಯಲೇಬೇಕು. ಆವಾಗ ಎಲ್ಲರೂ ಕೂಡ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ಗಳಿಸ್ಬೇಕು. ಎಲ್ಲರೂ ಕೂಡ ದೇವರನ್ನ ಯಾರು ನಂಬ್ತಾರೆ ದೇವರು ಯಾವತ್ತೂ ಕೂಡ ಕೈ ಬಿಡಲ್ಲ. ಆದ್ರಿಂದ ದೇವರ ಆಶೀರ್ವಾದ ನಮ್ಮ ತಾಲೂಕಿನ ಜೊತೆಗೆ ಎಲ್ರಿಗೂ ಇರ್ಲಿ ಅಂತ ಸಂದರ್ಭ ಹೇಳುತ್ತಾ ನಾನು ಈ ಒಂದೆರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡು ನಮ್ಮೆಲ್ಲ ಸ್ನೇಹಿತರಿಗೆ, ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.
ಮಾತಾಡಲ್ಲ. ಎಲ್ರಿಗೂ ನಮಸ್ಕಾರ. ಏನಣ್ಣ ಏನು ಹೇಳ, ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ನಮ್ಮ ಆತ್ಮೀಯರು, ನಮ್ಮ ಸಹೋದರರಾದಂತಹ ಶ್ರೀ ಹುಸೇನ್ ಅಣ್ಣವ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಏನು ಇವತ್ತು ನಮ್ಮ ಕುರುಡುಮಲೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮಹಾಗಣಪತಿಯನ್ನು ಆಶೀರ್ವಾದ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ. ಏನು ಕನ್ನಡ ನೆಲ ಜಲ ಭಾಷೆಯನ್ನು ರಕ್ಷಣೆ ಮಾಡೋದಂದ್ರೆ ಅಷ್ಟೊಂದು ಈಸಿ ಅಲ್ಲ ನಮ್ಮ ಗಡಿ ಭಾಗದಲ್ಲಿ. ಈ ಥರ ಪರಿಸ್ಥಿತಿ ಇದ್ಕೊಂಡು ಕೂಡ ಒಂದು ಸಿಂಹದ ಗರ್ಜನೆ ರೀತಿ ನುಗ್ಗಿ ಎಲ್ಲದರಲ್ಲೂ ನಾನು ಮುಂದೆ ಇರ್ತೀನಿ, ನಾನು ಇದ್ದೀನಿ ಅನ್ನುವಂಥ ಯುವಕರಿಗೆ ಧೈರ್ಯ ಕೊಡ್ತಾ ಇದ್ದಾನೆ. ಅಷ್ಟೇ ಅಲ್ದಿರ ನಮ್ಮ ಯುವಕರು ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚಾಗಿ ಯುವಕರು ಆಸೆ ಪಡ್ತಾ ಇದ್ದಾರೆ ನಮ್ಮ ಹುಸೇನ್ ಅಣ್ಣವರು. Mulbagal ತಾಲೂಕಿನ ಎಲ್ಲ ಯುವಕರು ಪ್ರತಿಯೊಂದು ಹಳ್ಳಿಯಲ್ಲಿ ಇದ್ದಾರೆ. ನಮ್ಮ ಹುಸೇನ್ ಅಣ್ಣವರ ಸ್ನೇಹಿತರಾಗಿರ್ಬೋದು, ಶ್ರೇಯೋಭಿಲಾಷಿಗಳಾಗಿರ್ಬೋದು, ಎಲ್ಲರೂ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರಬೇಕು ಅಂತ ನಮ್ಗೆ ತುಂಬ ಆಸೆ ಇದೆ. ಅದೇ ರೀತಿ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ನಮ್ಮ ಹುಸೇನ್ ಅಣ್ಣವರ ಒಡನಾಡಿಗಳಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ ಅಂತ ನನ್ನೊಂದು ಆಸೆ. 100% ನಮ್ಮ ಕಾಂಗ್ರೆಸ್ ಬರಬೇಕು ಅಂತ ನಮ್ಮ ಆಸೆ. ಅವರ ಒಂದು ಚಾಯ್ಸ್ ಏನಿದೆಯೋ ಮುಂದೆ ನೋಡೋಣ. ತಾವು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಲ್ಲೇ ಬಂದು ಒಂದು ಚುನಾವಣೆ ಮಾಡಿ ನಮ್ಮ ಎಲ್ಲರ ಸಹಕಾರನೇ ಇರುತ್ತೆ ಅಂತ ದೇವಸ್ಥಾನದಲ್ಲಿ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ದಿನ ನಮ್ಮ ಹುಸೇನ್ ಅಣ್ಣವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಮುಲ್ಬಾಗಿಲಿನ ಎಲ್ಲ ಜನರು ಬಂದು ಇಲ್ಲಿ ಆಂಜನೇಯ ದೇವಸ್ಥಾನ, ಸಾರಿ, ಆಂಜನೇಯ ದೇವಸ್ಥಾನ ಹೋಗ್ಬೇಕಾಗಿತ್ತು. ಮತ್ತೆ ಹೋಗ್ತೀವಿ ಅಂತ ಫಸ್ಟ್ ಕುರುಡುಮಲೆ ದೇವಸ್ಥಾನ, ಗಣೇಶ ಟೆಂಪಲ್ ಅಲ್ಲಿ ವೀಕ್ಷಣೆ ಮಾಡಿ, ದೇವರ ಆಶೀರ್ವಾದ ಪಡೆದು, ಮತ್ತೆ ಮುಂದಿನ ಏನೇ ಕಾರ್ಯಕ್ರಮ ಹೋದ್ರು ಮುಂದುವರಿಯಬೇಕೆಂದು ಮೊದಲು ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಬಂದು ಗಣೇಶನ ಆಶೀರ್ವಾದ ಪಡೆದಿದ್ದೇವೆ. ಅದೇ ರೀತಿ ವರ್ಷ ಇನ್ನ ಒಳ್ಳೆ ಸ್ಥಾನದಲ್ಲಿ ನಿಂತ್ಕೊಂಡು ಇನ್ನ ಒಳ್ಳೆ ಸ್ಥಾನದಿಂದ ಬರ್ತಾರೆ ಎಂದು ನಾವು ಆಶೀರ್ವದಿಸುತ್ತಾ, ಅದೇ ರೀತಿ ಎಲ್ಲರೂ ತಾಲೂಕಿನ ಜನತೆ ಅವ್ರನ್ನ ಹುಟ್ಟುಹಬ್ಬದ ಪ್ರಯುಕ್ತ ಆಶೀರ್ವದಿಸಬೇಕೆಂದು ಕೋರಿಕೊಳ್ಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.